ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಪ್ರತಿ ತಿಂಗಳು ಹುಣ್ಣಿಮೆ ಬರ್ತಾ ಇರುತ್ತೆ. ಹುಣ್ಣಿಮೆ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಚಂದ್ರನ ಅನುಗ್ರಹ ನಮ್ಗೆ ಸಿಗ್ಬೇಕು. ಯಾಕಂದ್ರೆ ಚಂದ್ರ ಮನಸ್ಸಿನ ಕಾರಕ. ನಮ್ಮ ಮನಸ್ಸು ಹುಣ್ಣಿಮೆ ಅಥವಾ ಅಮಾವಾಸ್ಯೆ ಬಂದಾಗ ಅಲ್ಲೋಲ ಕಲ್ಲೋಲ ಆಗ್ತಾ ಇರುತ್ತೆ. ಆ ಒಂದು ಸ್ಥಿತಿಯನ್ನ ನಾವು ಸಮ ಪ್ರಮಾಣದಲ್ಲಿ ಇಟ್ಕೊಳ್ಬೇಕು, ಸ್ಥಿರತ್ವದಲ್ಲಿರ್ಬೇಕು ಅಥವಾ ಸ್ಥಿತಪ್ರಜ್ಞರಾಗಿರ್ಬೇಕು. ನಾವು ಅನ್ಕೊಂಡಿದ್ ಕೆಲಸ ಆಗ್ಬೇಕು ಅನ್ನೋದಾದ್ರೆ ಚಂದ್ರನ ಆಶೀರ್ವಾದ ಇರ್ಬೇಕು. ಹುಣ್ಣಿಮೆ ವಿಶೇಷವಾಗಿರ್ತಕ್ಕಂಥದ್ದು. ಈ ಸಲ ಬನದ ಹುಣ್ಣಿಮೆ, ಪುಷ್ಯ ಮಾಸದಲ್ಲಿ ಬಂದಿರ್ತಕ್ಕಂಥ ಈ ಹುಣ್ಣಿಮೆ ಪುಷ್ಯ ನಕ್ಷತ್ರದಲ್ಲಿರ್ತಕ್ಕಂಥದ್ದು. ಅಂದ್ರೆ ಗುರು ಪುಷ್ಯಾಮೃತ ಯೋಗ ಇರ್ತಕ್ಕಂಥದ್ದು. ಈ ಅಮೃತ ಯೋಗ ತುಂಬಾ ಒಳ್ಳೆಯ ವಿಚಾರ, ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಈ ಹುಣ್ಣಿಮೆಯಲ್ಲಿ ಧ್ಯಾನವನ್ನ ಮಾಡ್ತಕ್ಕಂಥದ್ದು, ಲಲಿತಾ ಸಹಸ್ರನಾಮವನ್ನ ಹೇಳ್ತಕ್ಕಂಥದ್ದು, ಅಥವಾ ತೆಂಗಿನಕಾಯಿನ ಎರಡು ಹೋಳಾಗಿ ಮಾಡ್ಕೊಂಡು ಅದರಲ್ಲಿ ದೀಪವನ್ನ ಹಚ್ಚೋದು. ಅಂದ್ರೆ ಚಂದ್ರನ ಬೆಳಕಿನಲ್ಲಿ ಆ ದೀಪವನ್ನ ಇಟ್ಟು ಎಣ್ಣೆ ಹಾಕ್ಬೋದು, ತುಪ್ಪ ಹಾಕ್ಬೋದು, ಬತ್ತಿಗಳನ್ನ ಹಾಕಿ ಒಂದು ತಟ್ಟೆನಲ್ಲಿ ಇಟ್ಟು ಚಂದ್ರನ ಬೆಳಕಿನಲ್ಲಿ ಇಟ್ಟು ದೀಪವನ್ನ ಹಚ್ಚಿ ಲಲಿತಾ ಸಹಸ್ರನಾಮವನ್ನ ಹೇಳ್ತಕ್ಕಂಥದ್ದು, ಅಥವಾ ಚಂದ್ರಶೇಖರ ಅಷ್ಟಕವನ್ನ ಹೇಳ್ತಕ್ಕಂಥದ್ದು, ಅಥವಾ ಚಂದ್ರ ನಮಸ್ಕಾರವನ್ನ ಮಾಡ್ತಕ್ಕಂಥದ್ದು, ಮಹಾಲಕ್ಷ್ಮಿಯ ಅಷ್ಟೋತ್ರವನ್ನ ಹೇಳ್ತಕ್ಕಂಥದ್ದು, ಜೊತೆಗೆ ಹಾಲಿನ ಪಾಯಸ ಅಥವಾ ಹಾಲನ್ನ ನೈವೇದ್ಯ ಮಾಡ್ತಕ್ಕಂಥದ್ದು. ಯಾರು ಈ ರೀತಿ ಹುಣ್ಣಿಮೆ ದಿನ ಮಾಡ್ತಾರೋ ಅವ್ರಿಗೆ ವಿಶೇಷ ಫಲ ಪ್ರಾಪ್ತಿ ಆಗ್ತಾ ಇರುತ್ತೆ. ಎಷ್ಟೋ ವಿಚಾರಗಳಲ್ಲಿ ನೊಂದು ಬೆಂದು ಸೋಲನ್ನ ಅನುಭವಿಸ್ತಾ ಇರ್ತಕ್ಕಂಥವ್ರು ಎಲ್ಲರೂ ಸಹ, ಅಥವಾ ಮಾನಸಿಕವಾಗಿ ಖಿನ್ನತೆಯನ್ನ ಅನುಭವಿಸ್ತಕ್ಕಂಥವ್ರು, ಎಷ್ಟೆಷ್ಟೋ ಕಷ್ಟಪಟ್ಟು ಸಹ ಏನೆಲ್ಲ ಆಗ್ತಾ ಇಲ್ಲ, ಏನಾದ್ರೂ ಒಂದು ಪರಿಹಾರ ನಾವು ಮಾಡ್ಕೊಳ್ಳೇಬೇಕು ಅನ್ನೋರೆಲ್ಲರೂ ಸಹ ಪ್ರತಿ ತಿಂಗಳು ಹುಣ್ಣಿಮೆಯನ್ನ ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಬೇಕಾಗುತ್ತೆ. ನಿದ್ದೆ ಯಾವಾಗ್ಲೂ ಮಾಡೋದಿದ್ದೇ ಇರುತ್ತೆ, ಆದ್ರೆ ಹುಣ್ಣಿಮೆ ಶುರು ಆದ್ಮೇಲೆ ರಾತ್ರಿ ಸಮಯದಲ್ಲಿ ಚಂದ್ರನ ಬೆಳದಿಂಗಳಿನಲ್ಲಿ ಕೂತು ಧ್ಯಾನವನ್ನ ಮಾಡ್ತಕ್ಕಂಥದ್ದು, ಈ ತರದ ಮಂತ್ರಗಳನ್ನ ಹೇಳ್ತಕ್ಕಂಥದ್ದು, ದೀಪವನ್ನ ಬೆಳಗಿ ಆರತಿಯನ್ನ ಮಾಡಿ ಚಂದ್ರನಿಗೆ ಅರ್ಘ್ಯವನ್ನ ಕೊಡ್ತಕ್ಕಂಥದ್ದು, ಹಾಲನ್ನ, ಮೊಸರನ್ನವನ್ನ ಅಥವಾ ಪಾಯಸವನ್ನ, ಹಾಲಿನ ಪಾಯಸವನ್ನ ನೈವೇದ್ಯ ಮಾಡಿ ಚಂದ್ರನ ಆಶೀರ್ವಾದವನ್ನ ಪಡ್ಕೊಳ್ತಕ್ಕಂಥದ್ದು, ಚಂದ್ರ ಮಂಡಲ ಮಧ್ಯಗ ಅಂತ ಲಲಿತಾ ಸಹಸ್ರನಾಮದಲ್ಲಿ ಬಂದಿರ್ತಕ್ಕಂಥದ್ದು, ಲಲಿತಾ ಪರಮೇಶ್ವರಿ ಚಂದ್ರನ ಮಧ್ಯದಲ್ಲಿ ಇರ್ತಕ್ಕಂಥದ್ದು, ಚಂದ್ರನ ಸ್ವರೂಪದಲ್ಲಿ ಆ ತಾಯಿಯನ್ನ ನೋಡಿ ಆಕೆ ಕೃಪೆಗೆ ಒಳಗಾಗಬೇಕಾಗುತ್ತೆ. ಮನಸ್ಸಿಗೆ ಶಾಂತಿ, ಉಲ್ಲಾಸ, ನೆಮ್ಮದಿ, ಒಂದು ರೀತಿಯಲ್ಲಿ ಒಂದು ಏನು will power ಬರುತ್ತೆ ನಮ್ಗೆ. ಚಂದ್ರನ ಮಧ್ಯೆ ಕೂತ್ಕೊಂಡು ಲಲಿತಾ ಸಹಸ್ರನಾಮವನ್ನ ಹೇಳ್ತಾ ಇದ್ರೆ ಆ ತಾಯಿಯ ಪೂರ್ಣ ಆಶೀರ್ವಾದ ಬರ್ತಕ್ಕಂಥದ್ದು, ಬ್ರಹ್ಮಾಂಡದಿಂದ ಭಾರವಾದ ಶಕ್ತಿ, ಹಾಗೆ ಚಂದ್ರನ ಕಿರಣಗಳು ಮೈ ಮೇಲೆ ಬಿದ್ದು ಅಂತಹ ಅದ್ಭುತ ಅನುಗ್ರಹ ಆಗುತ್ತೆ ಅಂತಂದ್ರೆ ಅದು ಅನುಭವ ಪಡ್ಕೊಳ್ಳೋರ್ಗೆ ಗೊತ್ತಾಗುತ್ತೆ ಇದೆಲ್ಲವೂ ಸಹ. ಅಂತಹ ಅನುಭವಕ್ಕೋಸ್ಕರನಾದ್ರೂ ಒಂದು ಸಲನಾದ್ರೂ ಹುಣ್ಣಿಮೆ ಧ್ಯಾನವನ್ನ ಮಾಡ್ಬೇಕು. ಹುಣ್ಣಿಮೆಯ ದಿನ ಲಲಿತಾ ಸಹಸ್ರನಾಮವನ್ನ ಹೇಳ್ತಕ್ಕಂಥದ್ದು. ಮೇಲೆ ಟೆರೆಸ್ ಮೇಲೆ ಮಾಡಕ್ಕಾಗ್ಲಿಲ್ಲ ಅಂತಂದ್ರೆ ಮನೆ ಒಳಗಡೆನೆ ದೇವರ ಕೋಣೆನಲ್ಲೇ ಕೂತು, ಅದೂ ಇಲ್ಲ ಅಂತಂದ್ರೆ ನಿಮ್ಮ ಹಾಲ್ನಲ್ಲಿ ಕೂತು ಶುದ್ಧವಾದ ಒಂದು ಬಟ್ಟೆಯನ್ನು ಹಾಕಿ ಅದರ ಮೇಲೆ ಕೂತ್ಕೊಂಡು ಧ್ಯಾನವನ್ನ ಮಾಡ್ತಕ್ಕಂಥದ್ದು. ದೇವರ ಮನೆ ಇದ್ರೆ ಅದರಲ್ಲಿ ಕೂತು ಪೂಜೆಯನ್ನ ಮಾಡ್ತಕ್ಕಂಥದ್ದು. ಯಾರು ಇದನ್ನ ಮಾಡ್ತಾರೋ ಹುಣ್ಣಿಮೆ ಅತ್ಯಂತ ವಿಶೇಷವಾಗಿರ್ತಕ್ಕಂಥದ್ದು. ಪುಷ್ಯ, ಅದು ಗುರುವಾರ ಪುಷ್ಯಾಮೃತ ಯೋಗ ಇರೋದ್ರಿಂದ ಇದನ್ನ ತಪ್ಪದೆ ಮಾಡ್ಕೊಳ್ಳಿ, ತುಂಬಾ ಒಳ್ಳೇದಾಗುತ್ತೆ. ರಾತ್ರಿ ಇದನ್ನ ಮಾಡ್ಬೇಕಾಗಿರ್ತಕ್ಕಂಥದ್ದು. ಎಲ್ಲರಿಗೂ ಸಹ ರಾತ್ರಿ ಸಮಯ ಸಿಗುತ್ತೆ. ಎಲ್ಲರೂ ಮಲಗದ ಮೇಲೆ ಮಾಡ್ಬೋದಾ? ಖಂಡಿತ ಮಾಡ್ಬಹುದು. ಊಟ ಮಾಡೋಕ್ಕಿಂತ ಮುಂಚೆ ಮಾಡಿ, ಊಟ ಮಾಡಿದ ನಂತರ ಮಾಡಕ್ ಹೋಗ್ಬೇಡಿ. ಅಥವಾ ಅವತ್ತಿನ ರಾತ್ರಿ ಊಟ ಮಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಹಾಲನ್ನ ನೈವೇದ್ಯ ಮಾಡಿರ್ತಾರಲ್ಲ, ಆ ಹಾಲನ್ನೇ ಸೇವಿಸಿದ್ರು ಸಾಕು. ಚಂದ್ರನ ಬೆಳದಿಂಗಳಿನಲ್ಲಿ ಬೆಳ್ಳಿ ಲೋಟದಲ್ಲಿ ಅಥವಾ ಗಾಜಿನ ಬಟ್ಟಲಿನಲ್ಲಿ ಅಥವಾ ಗಾಜಿನ ಒಂದು ಪಾತ್ರೆನಲ್ಲಿ ನೀರನ್ನ ಇಟ್ಟು ಅದರ ಮೇಲೆ ಒಂದು ಬಟ್ಟೆಯನ್ನ, ಬಿಳಿ ಬಟ್ಟೆಯನ್ನ ಹಾಕಿ ಪೂರ್ತಿ ರಾತ್ರಿ ಹಾಗೆ ಬಿಟ್ಟು ಬೆಳಿಗ್ಗೆ ಎದ್ದು ಆ ನೀರನ್ನ, ಅಂದ್ರೆ ಸ್ನಾನದ ನಂತರ ಆ ನೀರನ್ನ ಸೇವನೆ ಮಾಡೋದು ಅಥವಾ ಮನೆಗೆಲ್ಲ ಪ್ರೋಕ್ಷಣೆ ಮಾಡೋದು ಮಾಡೋದ್ರಿಂದ ವಿಶೇಷವಾದ ಶಕ್ತಿ ದೇಹಕ್ಕೂ ಬರುತ್ತೆ, ಮನೆಗೂ ಬರುತ್ತೆ. ಹಾಗೆ ಎರಡೂ ಕಡೆ ದೇಹದಲ್ಲಿ ಮತ್ತು ಮನೆಯಲ್ಲಿ ಇರ್ತಕ್ಕಂಥ ನೆಗೆಟಿವ್ ಎನರ್ಜಿ ಎಲ್ಲ ದೂರ ಆಗುತ್ತೆ. ಧ್ಯಾನ ಮಾಡಿರೋದ್ರಿಂದ ಒಂದು ವಿಶೇಷವಾಗಿ ಫಲ ಬಂದಿರ್ತಕ್ಕಂಥದ್ದು. ಹಾಗೆ ಈ ರೀತಿ ನೀರಿನಿಂದ ಮಾಡಿರ್ತಕ್ಕಂಥ ಒಂದು ಪರಿಹಾರದಿಂದನೂ ಸಹ ಒಳ್ಳೆಯ ಅನುಭವ ಆಗ್ತಕ್ಕಂಥದ್ದು, ಒಳ್ಳೆಯ ಶಕ್ತಿ ಬರ್ತಕ್ಕಂಥದ್ದು. ಯಾರಿಗೆ ಯಾವ್ದು ಸಾಧ್ಯವಾಗುತ್ತೋ ಅದನ್ನೇ ಮಾಡಿ, ಮಾಡ್ಲೇಬೇಕು ಎಲ್ಲರೂ ಸಹ. ತುಂಬಾ ಸರಳವಾಗಿರ್ತಕ್ಕಂಥದ್ದು, ವಿಶೇಷವಾಗಿರ್ತಕ್ಕಂಥದ್ದು. ಹುಣ್ಣಿಮೆಯನ್ನ ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡು ಅಗಾಧವಾದ ಶಕ್ತಿಯನ್ನ ಪಡ್ಕೊಂಡು ಆರೋಗ್ಯ ಭರಿತರಾಗಿ ಸಂಪತ್ತು, ಅಧಿಕಾರ, ಹಣವನ್ನ ಪಡ್ಕೊಳ್ಳುವಂತಹ ಒಂದು ಹುಣ್ಣಿಮೆ ದಿನ ಇದಾಗಿರುತ್ತೆ. ಯಾರಿಗೇನು ಬೇಕೋ, ಯಾವುದು ಬೇಕೋ ಅದನ್ನ ಪಡ್ಕೊಳ್ಳುವಂತಹ ದಿನ ಇದಾಗಿರುತ್ತೆ. ಹಾಗಾಗಿ ಇದನ್ನ ಮಿಸ್ ಮಾಡ್ಕೊಂಬೇಡಿ. ಸಿಂಪಲ್ ಆಗಿ ಯಾರು ಬೇಕಾದ್ರೂ ಈ ರೀತಿ ಮಾಡಿ.